ಸುಳ್ಳು ಆರೋಪಗಳು ಮಾಡಿದ್ರೆ ಆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ, ಗೊತ್ತಾಯ್ತಾ? ವಸ್ತುಸ್ಥಿತಿಯನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಮೈಸೂರು ದಸರಾ ವಿನಯಮಯಿ ಕೃಷ್ಣ ಅವರು ಕೂಡ ಜಿ ಟಿ ದೇವೇಗೌಡರು ಕೂಡ ನಿಮ್ ಪರವಾಗಿ ಮಾತಾಡಿರೋ ವಿಚಾರವನ್ನ ಇಟ್ಕೊಂಡು ಅವರು
ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ?
ಜೆಡಿಎಸ್.
ಹಾ,
ಜೆಡಿಎಸ್.
ಏನಾಗಿದ್ದಾರೆ ಅಲ್ಲಿ? Core committee chairman. He being a senior member of the J D S party and also is one of the members in the MUDA commission. ಗೊತ್ತಾಯ್ತಾ? ಅವ್ರು ಸತ್ಯ ಹೇಳಿದ್ದಾರೆ. ಏನು what is wrong in that?
Sir, ವಿಷಯ ಅವರು ಕೂಡ ಮೂಡ ಅವರು ಕೂಡ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಆರೋಪ ಮಾಡಿದ್ದಾರೆ.
ನಂಗೆ ಗೊತ್ತಿಲ್ಲ, because I am not a member of.
Sir, ಈಗ ಜಿ ಟಿ ದೇವೇಗೌಡರು
ನಾನು ಯಾವ ಮೀಟಿಂಗು ಹೋಗಿಲ್ಲ.
ಸರ್, ಈಗ ಜಿ ಟಿ ದೇವೇಗೌಡರು ಕೂಡ ಮೊದಲು ಬೆಂಗಳೂರಲ್ಲಿ ಕೂಡ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಆಗ ತಮ್ಮ ವಿರುದ್ಧ
ನೇತೃತ್ವ ವಹಿಸ್ಕೊಂಡಿದ್ರು ಸುಮ್ಮನೆ ಗೊತ್ತಿಲ್ಲ ಏನೋ ಏನೋ ಮಾತಾಡ.
ಸರ್, ಅವರು ಕೂಡ ಭಾಗವಹಿಸಿದ್ರು,
ಭಾಗವಹಿಸಿರ್ಬೋದಪ್ಪ, ನೇತೃತ್ವ ಎಲ್ಲಿ ವಹಿಸ್ಕೊಂಡಿದ್ರು?
ಮಾತಾಡಿದಾರಲ್ಲ ಸರ್ ಅಲ್ಲಿ.
ಅವರೇ ನೇತೃತ್ವನ? ಅವರು ಬೇಡ ಅಂತ ಹೇಳಿದವರು. ಅವ್ರು ಬೇಡ, ಪಾದಯಾತ್ರೆ ಮಾಡೋದು ಬೇಡ ಅಂತ ಅವರ ನಿಲುವಿದೆ.
ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಜಾತಿ ಗಣತಿಗೆ ಆಕ್ಷೇಪ ಮಾಡ್ತಾರೆ ಅಂತ ಹೇಳಿ
R Ashok ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಮೇಲೆ ಎಫ್ I R ಆಗಿದೆಯಲ್ಲ, ನಾನು ರಾಜೀನಾಮೆ ಕೊಡ್ತೀನಿ ಸಿದ್ದರಾಮಯ್ಯನವ್ರ ಮೇಲೆ.
ಮೊದಲು ಕೊಟ್ಬಿಡು ಅಂತ, ಮೊದಲು ಕೊಟ್ಬಿಡ ಕೇಳಪ್ಪ ಅವನಿಗೆ.
ಸರ್, ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು
ಈಗ ನೋಡ್ರಿ, ಅವ್ರು ಮಾಡಿರೋದು ಗೌರ್ಮೆಂಟ್ ಜಮೀನು ಇದನ್ನ ತಗೊಂಡಿದ್ದಾರೆ. ತಗೊಂಡು ಕೋರ್ಟ್ನಲ್ಲಿ ನಮಗಿದ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸಿ, ಆ ಹಗರಣವನ್ನು ನಮ್ಮ ಮಂತ್ರಿಗಳು, ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರು ರಾಜೀನಾಮೆ ಕೊಡಿಸ್ಬೇಕು ಅಂದ್ರೆ ಕೊಡಬೇಕು ಅಂದ್ರೆ ಕೊಟ್ಬಿಡ್ಲಿ.
ಸರ್ ಸರ್ ಒಳ ಮೀಸಲಾತಿ ಸರ್,
ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು, ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಸರ್.
ಈಗ ನಾವು ಹಿಂದುಳಿದ ವರ್ಗಗಳ ಮೇಲೆ ಸೋಶಿಯೋ ಎಕನಾಮಿಕ್ ಸರ್ವೆ ಬಂದಿದೆಯಲ್ಲ, ಆ ಸರ್ವೆನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ, ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಅಂತ ಹೇಳಿದ್ದೀವಿ. ಅದರಲ್ಲೇನಾದರೂ ಸಣ್ಣ ಪುಟ್ಟ ದೋಷಗಳಿದ್ರೆ ಅವ್ರು ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈ ಬಗ್ಗೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ಬೋದು ಅಂತ ತೀರ್ಪು ಬಂದಿದೆ. ಸೊ ತೀರ್ಪು ಬಂದ ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ನಾವು ಒಳ ಮೀಸಲಾತಿಗೆ ವಿರುದ್ಧ ಇಲ್ಲ. ಆಮೇಲೆ ಈಗ ನಾನು ಮಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವ್ರಿಗೆ ಹೇಳಿದ್ದೀನಿ, ಅದನ್ನು ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡೋಣ. ಆಮೇಲೆ ಹೈಕಮಾಂಡ್ ಜೊತೆಲೂ ಮಾತಾಡಬೇಕಾಗುತ್ತೆ, because ಇದು ರಾಷ್ಟ್ರೀಯ ಇದು ಇಶ್ಯೂ ಇರೋದ್ರಿಂದ ಸೊ ಅಲ್ಲಿ ಕೂಡ ಮಾತಾಡಬೇಕು.
ಸರ್, ಈ ಭಾಗದ ರೈತರು ಡ್ಯಾಮ್ನಲ್ಲಿ ನೀರಿದ್ರು ಒಂದೇ, ನೀರು ಇರ್ಲಿಕ್ಕೂ ಒಂದೇ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಸರ್. ಈಗಲೂ ನೀರಿದ್ರು ಸಹ ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಆ, ನಿಮ್ಮ ಸರ್ಕಾರ ಶಾಶ್ವತ ಪರಿಹಾರವನ್ನು ಕಲ್ಪಿಸಿಕೊಡಕ್ಕೆ ಚಿಂತನೆ ಮಾಡ್ತಾರೆ?
ಏನು ಹಾಂ,
T L B C sir, Tungabhadra.
Navali ಜಲಾಶಯ,
ಈಗ ನೋಡಪ್ಪ, ನೂರ ಮೂವತ್ತು ಮೂರು ಟಿ ಎಮ್ ಸಿ ಇರಬೇಕು ಅಲ್ವಾ?
ನವಲಿ ನವಲಿ ಜಲಾಶಯ.
ಈಗಿರೋದೆಷ್ಟು? ನೂರ ಒಂದು, ನೂರ ಐದು, ನೂರೊಂದು ಟಿ ಎಮ್ ಸಿ ಇದೆ. ಸೊ ಸುಮಾರು ಮೂವತ್ತು ಟಿ ಎಮ್ ಸಿ ನೀರಷ್ಟು ಹೂಳು ತುಂಬಿಕೊಂಡಿದೆ. ಸೊ ಹಾಗಾಗಿ ಕೊನೆಯ ಬಯಲಿಗೆ ನಾವು ಕೊಡೋಕೆ ನೀರು ಕೊಡೋಕೆ ಆಯ್ತಾ ಇಲ್ಲ. ಯಾಕಂದರೆ ಎಷ್ಟು ಅಚ್ಚುಕಟ್ಟು ಆಗಬೇಕಾಗಿತ್ತು ಅಷ್ಟು ಅಚ್ಚುಕಟ್ಟನ್ನು ನೀರು.
ಸರ್ ಅದಲ್ಲ ಸರ್, ಅಲ್ಲಿ ಪೋಸ್ಟ್ಗಳು ಖಾಲಿರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇಲ್ಲ ಅಂತ ಸರ್.
ಇಲ್ಲ ಇಲ್ಲ,
ನೀರು ನಿರ್ವಹಣೆ ಆಗ್ತಾ
ತಾಳ ಮಧ್ಯದಲ್ಲೇ ಕೇಳ್ಬಿಟ್ರೆ ಹೆಂಗೆ ನೀನು?
ನಿಮಿಷ ಹೇಳಿ ಹೇಳಿ ಒಂದು ನಿಮಿಷ ಇರು, ಒಂದು ನಿಮಿಷ ಹೇಳಿ.
ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಯ್ಯ. ಸಿ, ಅದನ್ನು ಮಾಡ್ತಾ ಇದ್ದೀವಿ. ಈಗ ಹತ್ತೊಂಬತ್ತನೇ ಗೇಟು
ಡ್ಯಾಮೇಜ್ ಆಗಿದೆ.
ಕೊಚ್ಕೊಂಡೋಯ್ತು, ತಕ್ಷಣ ಮಾಡಲಿಲ್ಲ ನಾವು. ಹಾಂ, ಐದೇ ದಿನದಲ್ಲಿ ಮಾಡ್ದೋ, ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು, ಗೊತ್ತಾಯ್ತಾ? ಈಗ ಡ್ಯಾಮ್ ತುಂಬಿದೆ, ಬಾಗಿನ ರೂಪಿಸಿದ್ದೀವಿ ಮೊನ್ನೆ. ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಟೇಲ್ ಎಂಡ್.